ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ chapter number twenty five algebra ಕನ್ನಡದಲ್ಲಿ ಬೀಜಗಣಿತ ಈ ಚಾಪ್ಟರ್ ಮೇಲೆ ಒಂದು ಇಪ್ಪತ್ತು ಮಾಡೆಲ್ ಕ್ವಶನ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನ್ನಲ್ಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಹೇಳಿದ್ದಾರೆ. ಯಾವ ರೀತಿ ಮಾಡ್ತೀರಾ? ಡೈರೆಕ್ಟ್ ಡಿವಿಷನ್ ಮಾಡಿ. ಫೋರ್ ಒನ್ ಝಾ ಫೋರ್ ಟೂ ಝಾ, ಆಯಿತಾ? ಪಕ್ಕ ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ಳಿ, ಆಯಿತಾ? ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ. ಇದನ್ನು ಅಷ್ಟೇ, ಫೋರ್ ಒನ್ ಝಾ ನೆಕ್ಸ್ಟ್ ಟ್ವೆಂಟಿ ಬರುತ್ತೆ, ಫೋರ್ ಫೈವ್ ಝಾ ಟ್ವೆಂಟಿ. ಆನ್ಸರ್ ಏನು ಬರುತ್ತೆ? ಟೂ ಎಕ್ಸ್ ಪ್ಲಸ್ ಫಿಫ್ಟೀನ್, ಆಯಿತಾ? Answer answer C. Second question ನೋಡಿ. ಸೆಕೆಂಡ್ ಕ್ವಶನಲ್ಲಿ ಈ ರೀತಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಡಿವೈಡ್ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಇಲ್ಲಿ ಎ ಬಿ ಸಿ ಅಂತ ಕೊಟ್ಟಿದ್ದಾರೆ, ಎ ಬಿ ಸಿ ವ್ಯಾಲ್ಯೂ ಕೊಟ್ಟಿದ್ದಾರೆ. ಎ ಅಂದರೆ ಫೋರು, ಬಿ ಅಂದರೆ ಫೈವು, ಸಿ ಅಂದರೆ ಮೈನಸ್ ಟು, ಆಯಿತಾ? ಜಸ್ಟ್ ಸಬ್ಸ್ಟ್ಯೂಟ್ ಮಾಡಿ ನೋಡಿ. ಟು ಎ ಅಂದರೆ ಎಷ್ಟು? ಎ ಅಂದರೆ ಫೋರು, ಫೋರ್ ಅಂತ ಬರ್ಕೊಳ್ಳಿ. ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ. ನೆಕ್ಸ್ಟ್ ಏನಿದೆ? ತ್ರೀ ಇದೆ, ತ್ರೀ ಬಿ, ಬಿ ಅಂದರೆ ಫೈವ್. ನೆಕ್ಸ್ಟು ಮೈನಸ್ ಇದೆ, ಫೋರ್ ಇದೆ, ಅದಾದಮೇಲೆ ಸಿ ಇದೆ. ಸಿ ಅಂದರೆ ಮೈನಸ್ ಟು, ಅದನ್ನು ಬ್ರಾಕೆಟಲ್ಲಿ ಬರ್ಕೊಳ್ಳಿ, ಮೈನಸ್ ಟು, ಆಯಿತಾ? ನೆಕ್ಸ್ಟು ಡಿನಾಮಿನೇಟ್ರಲ್ಲಿ ಎಂಟಿದೆ, ಎ ಅಂದರೆ ಫೋರ್ ಪ್ಲಸ್ ನೈನ್ ಇದೆ, ಬಿ ಅಂದರೆ ಫೈವ್, ನೆಕ್ಸ್ಟು ಮೈನಸ್ ಟೆನ್ ಇದೆ, ಸಿ ಅಂದರೆ ಮೈನಸ್ ಟು, ಆಯಿತಾ? ಸಿಂಪ್ಲಿಫೈ ಮಾಡಿ ಏನಾಗುತ್ತೆ? Four two za eight, five three za ಐದು ಮೂರಲಿ ಹದಿನೈದು. ನೋಡಿ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ. Four two za eight. Next ಡಿನಾಮಿನೇಟ್ರಲ್ಲಿ ಎಂಟು ನಾಲ್ಕಲಿ ಮೂವತ್ತೆರಡು, ಒಂಬತ್ತೈದಲಿ ನಲ್ವತ್ತೈದು. ಒನ್ಸ್ ಅಗೇನ್ ನೋಡಿ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಟೆನ್ ಇಂಟು ಟು ಟ್ವೆಂಟಿ ಆಗುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನಮಗೆ thirty one divided by ninety seven ಆಗುತ್ತೆ. ಆನ್ಸರ್ ಡಿ ಆಗುತ್ತೆ. ಕ್ವಶನ್ ನಂಬರ್ ತ್ರೀ ನೋಡಿ. ಕ್ವಶನ್ ನಂಬರ್ ತ್ರೀಯಲ್ಲಿ ಈ ರೀತಿ ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಾಲ್ವ್ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ನೋಡಿ, ಎ ವ್ಯಾಲ್ಯೂ ಕೊಟ್ಟಿದ್ದಾರೆ, A value B value. A ಅಂದರೆ ತ್ರೀ, ಬಿ ಅಂದರೆ ಟು. ಈಗ ಸ ಸಿಂಪ್ಲಿಫೈ ಮಾಡಿ. ಫಸ್ಟ್ ಏನು ಮಾಡಿ, ಮೇಲ್ಗಡೆ ಎ ಇದೆ, ಕೆಳಗಡೆ ಎ ಇದೆ, ಕ್ಯಾನ್ಸಲ್ ಮಾಡಿ. ಕ್ಯಾನ್ಸಲ್ ಮಾಡಿದ್ರೆ ಏನು ಉಳ್ಕೊಳ್ಳುತ್ತೆ? ಮೇಲ್ಗಡೆ ತ್ರೀ ಉಳ್ಕೊಳ್ಳುತ್ತೆ. ಅದಾದಮೇಲೆ ಒಳಗಡೆ ಕ್ಯಾ ಎ ಕ್ಯಾನ್ಸಲ್ ಆಗಿದೆ, ಆಯಿತಾ? ನೆಕ್ಸ್ಟ್ ಎ, ಎ ಅಂದರೆ ತ್ರೀ, ಬಿ ಅಂದರೆ ಟು. ನೆಕ್ಸ್ಟು ಫೈವ್ ಇದೆ, ಟು, ಬಿ ಅಂದ್ರೇನು ಟೂ ಇದೆ, ಮೈನಸ್ ಎ, ಎ ಅಂದರೆ ತ್ರೀ ಬರ್ಕೊಳ್ಳಿ, ಆಯಿತಾ? ಈಗ ಸಿಂಪ್ಲಿಫೈ ಮಾಡಿ, ಮೇಲ್ಗಡೆ ಏನು ಬರುತ್ತೆ ನೋಡಿ, ತ್ರೀ ಇದೆ, ಮೈನಸ್ ಟು ಟೂ ಝ ಫೋರ್ ಆಗುತ್ತೆ. ನೆಕ್ಸ್ಟು ಫೈವು, ಫಸ್ಟು ಬ್ರಾಕೆಟ್ ಒಳಗಡೆ ಇರೋದು ಸಾಲ್ವ್ ಮಾಡಿ, ಟು ಟೂ ಝ ಫೋರ್ ಆಗುತ್ತೆ, ಮೈನಸ್ ತ್ರೀ ಆಗುತ್ತೆ, ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ ನೋಡಿ, ಸಿಂಪ್ಲಿಫೈ ಮಾಡ್ತೀನಿ. ತ್ರೀ ಇದೆ, ತ್ರೀ ಬರ್ಕೊಂಡಿದ್ದೀನಿ. ತ್ರೀಯಲ್ಲಿ ಮೈನಸ್ ಫೋರ್ ಕಳೆದ್ರೆ ಏನಾಗುತ್ತೆ? ಮೈನಸ್ ಒನ್ ಉಳ್ಕೊಳ್ಳುತ್ತೆ. ತ್ರೀಯಲ್ಲಿ ಮೈನಸ್ ಫೋರ್ ಮಾಡೋ ಮೈನಸ್ ಮಾಡಿದ್ರೆ ಮೈನಸ್ ಒನ್ ಉಳ್ಕೊಳ್ಳುತ್ತೆ, ಆಯಿತಾ? ಫೈವ್ ಆಚೆ ಇದೆ, ಫೋರಲ್ಲಿ ತ್ರೀ ಮೈನಸ್ ಮಾಡಿದ್ರೆ ಒನ್ ಉಳ್ಕೊಳ್ಳುತ್ತೆ. ಆನ್ಸರ್ ಏನು ಬರುತ್ತೆ ನೋಡಿ, ಮೈನಸ್ ಇದೆ, plus into minus minus three divided by five ಆಗುತ್ತೆ ಆನ್ಸರ್, ಆಯಿತಾ? ಆನ್ಸರ್ ಏನಾಗುತ್ತೆ? Answer B. Question number four ನೋಡಿ, ಕ್ವಶನ್ ನಂಬರ್ ಫೋರಲ್ಲಿ ಈ ರೀತಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ. ಒಂದು ಕಡೆ ಪ್ಲಸ್ ಇದೆ, ಇನ್ನೊಂದು ಕಡೆ ಮೈನಸ್ ಇದೆ. ಪ್ಲಸ್ ಇದ್ದರೆ ಆ್ಯಡ್ ಮಾಡಿ, ಮೈನಸ್ ಇದ್ದರೆ ಸಬ್ಟ್ರಾಕ್ಟ್ ಮಾಡಿ. ಫಸ್ಟ್ ನೋಡಿ, ಫಸ್ಟ್ ಏನು ಬರ್ಕೊಳ್ಳಿ, ಎಲ್ಲ ಎಕ್ಸ್ ವೈ ಇದೆ, X Y X Y X Y X Y X Y ಇದ್ದರೆ ನಾವು ಅದನ್ನು ಆ್ಯಡ್ ಮಾಡ್ಬೋದು, ಒಂದೇ ಫ್ಯಾಮಿಲಿ ಮೆಂಬರ್ಸು ಇದನ್ನು ಆ್ಯಡ್ ಮಾಡ್ಬೋದು, ಆಯಿತಾ? ಅದಾದಮೇಲೆ ಇದು ಅಡಿಷನ್ನು ಸಬ್ಟ್ರಾಕ್ಷನ್ ಮಾಡಿ, ಎಂಟು ಎರಡು ಹತ್ತು, ಎಂಟು ಎರಡು ಹತ್ತಾಗುತ್ತೆ, ಇಲ್ಲೊಂದಿದೆ, ಆಯಿತಾ? ಇಲ್ಲೊಂದಿದೆ, ಹನ್ನೊಂದಾಗುತ್ತೆ. ಹನ್ನೊಂದರಲ್ಲಿ ಐದು ಕಳೆದ್ರೆ ಏನಾಗುತ್ತೆ? ಆರು ಉಳ್ಕೊಳ್ಳುತ್ತೆ, ಆಯಿತಾ? ನೋಡಿ, ಏಯ್ಟ್ ಪ್ಲಸ್ ಟು ಟೆನ್ ಆಗುತ್ತೆ, ಏಯ್ಟ್ ಪ್ಲಸ್ ಟು ಟೆನ್ ಆಗುತ್ತೆ. ಇದು ಎಕ್ಸ್ ವೈ ಇದೆಯಲ್ಲ, ಎಕ್ಸ್ ವೈ ಒನ್ ಆಗುತ್ತೆ. ಏನೂ ಇಲ್ಲ ಅಂದರೆ ಇದು ಒನ್ ಎಕ್ಸ್ ವೈ ಅಂತ, ಒನ್ ಎಕ್ಸ್ ವೈ ಅಂತ ಪ್ಲಸ್ ಒನ್ ಆಗಿ ಹನ್ನೊಂದಾಗುತ್ತೆ, ಆಯಿತಾ? ಹನ್ನೊಂದರಲ್ಲಿ ಐದು ಮೈನಸ್ ಮಾಡಿ, ಮೈನಸ್ ಮಾಡಿದ್ರೆ ಆರು ಬರುತ್ತೆ. So six X Y answer ಏನು ಬರುತ್ತೆ? Answer A. Question number five ನೋಡಿ, ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದರೆ ಇಲ್ಲಿ ನೋಡಿ, ಮೈನಸ್ ಇದೆ ಮೈನಸ್ ಇದೆ, ಆ್ಯಡ್ ಮಾಡಬೇಕು, ಆಯಿತಾ? ಆ್ಯಡ್ ಮಾಡಬೇಕಾದ್ರೆ ಮೈನಸ್ ಇದ್ದರೆ ಮೈನಸ್ ಇದ್ದರೆ ಏನು ಮಾಡ್ತೀವಿ? ಎರಡನ್ನೂ ಆ್ಯಡ್ ಮಾಡ್ತೀವಿ, ಆಯಿತಾ? ಸಿಂಬಲ್ ಸೇಮ್ ಇರುತ್ತೆ, ಮೈನಸ್ಸು ಮೈನಸ್ಸು ಸಿಂಬಲ್ ಸೇಮ್ ಇರುತ್ತೆ. ಅಡಿಷನ್ ಮಾಡಬೇಕಾದ್ರೆ ಅಥವಾ ಕೂಡಬೇಕಾದ್ರೆ ಸಿಂಬಲ್ ಸೇಮ್ ಇರುತ್ತೆ. ಹನ್ನೆರಡು ಪ್ಲಸ್ ಆರು ಹದಿನೆಂಟಾಗುತ್ತೆ, ಎರಡು ಒಂದೇ ಇದೆ, ಎ ಬಿ ಇದೆ, ಎ ಬಿ ಇದೆ, ಇಲ್ಲೂ ಎ ಬಿ ಅಂತ ಬರ್ಕೊಳ್ಳಿ, ಆಯಿತಾ? ಆನ್ಸರ್ ಏನು ಬರುತ್ತೆ? ಮೈನಸ್ ಏಯ್ಟೀನ್ ಎ ಬಿ, ಆಯಿತಾ? Minus eighteen A B, answer C. Number six ನೋಡಿ, ಕ್ವಶನ್ ನಂಬರ್ ಸಿಕ್ಸಲ್ಲಿ ಈ ರೀತಿ ಮೂರು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ. ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಅದನ್ನು ಆ್ಯಡ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ನೋಡಿ, ಈ ಥರ ಬರ್ಕೊಳ್ಳಿ, A square A square A square ಎಲ್ಲ ಒಂದೇ ಲೈನಲ್ಲಿ ಇರಬೇಕು, ಆಯಿತಾ? A square A square A square ಒಂದೇ ಲೈನಲ್ಲಿ ಇರಬೇಕು. B square B square B square ಒಂದೇ ಲೈನಲ್ಲಿ ಇರಬೇಕು. ಎ ಬಿ ಎ ಬಿ ಎಲ್ಲ ಒಂದೇ ಲೈನಲ್ಲಿ ಇರಬೇಕು, ಆಯಿತಾ? ಇದರಲ್ಲಿ ಆಲ್ಜಿಬ್ರಾಯಿಕ್ ಎಕ್ಸ್ಪ್ರೆಷನಲ್ಲಿ ಯಾವುದೇ ಒಂದು ಅಡಿಷನ್ನು ಸಬ್ಟ್ರಾಕ್ಷನ್ನು ಮಾಡಬೇಕಾದ್ರೆ ಎಲ್ಲ ಒಂದೇ ಲೈನಲ್ಲಿ ಇರಬೇಕು, ಇದು ಇದೆಲ್ಲ ಒಂದೇ ಲೈನಲ್ಲಿ ಇರಬೇಕು, ಆಯಿತಾ? ಇದು ಕ್ವಶನ್ ಏನು ಮಾಡಿದ್ದಾನೆ ಅಂದರೆ ಇದನ್ನು ಈ ಕಡೆ ಇದನ್ನು ಈ ಕಡೆ ಕೊಟ್ಟಿದ್ದಾನೆ. ಆ ರೀತಿ ಕೊಟ್ಟಾಗ ಇವನ್ನ ಇಂಟರ್ಚೇಂಜ್ ಮಾಡಿ ಬರ್ಕೊಳ್ಳಿ, ಎಲ್ಲ ಒಂದೇ ಲೈನಲ್ಲಿ ಬರುವ ಹಾಗೆ ಬರ್ಕೊಂಡು ಸಾಲ್ವ್ ಮಾಡಿ, ಆಯಿತಾ? ನೆಕ್ಸ್ಟ್ ನೋಡಿ, A square A square A square, first A square ಬರ್ಕೊಳ್ಳಿ, ಆಯಿತಾ? ನೆಕ್ಸ್ಟು ಐದು ಎರಡು ಏಳು, ಏಳರಲ್ಲಿ ಮೈನಸ್ ಆರು ಮಾಡಿದ್ರೆ ಒಂದು ಬರುತ್ತೆ. ಒಂದು ಬರೆದ್ರು ಒಂದೇ, ಬರಲಿಲ್ಲ ಅಂದರೂ ಒಂದೇ, ಆಯಿತಾ? ನೆಕ್ಸ್ಟ್ ನೋಡಿ, Three b square plus b square ಇದೆ. ಫಸ್ಟ್ ಬಿ ಸ್ಕ್ವೇರ್ಗಳು b square b square b square, first b square ಬರ್ಕೊಳ್ಳಿ. ಅದಾದಮೇಲೆ ನೋಡಿ, two plus one, two plus one ಏನಾಗುತ್ತೆ? ಫೋರ್ ಬಿ ಸ್ಕ್ವೇರ್ ಆಗುತ್ತೆ, minus two b square. Four ಫೋರಲ್ಲಿ ಟೂನ ಕಳೆದ್ರೆ ಎಷ್ಟಾಗುತ್ತೆ? ಫೋರಲ್ಲಿ ಟೂ ಕಳೆದ್ರೆ ಟೂ ಆಗುತ್ತೆ, ಪ್ಲಸ್ ಟು ಬಿ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು ನೋಡಿ, ಐದರಲ್ಲಿ ಮೈನಸ್ ಫೈವಲ್ಲಿ ಪ್ಲಸ್ ಎ ಬಿ ಅಂದರೆ ಫಸ್ಟ್ ಎ ಬಿ ಬರ್ಕೊಳ್ಳಿ. ಎ ಬಿ ಎ ಬಿ ಇದೆ, ಫಸ್ಟ್ ಎ ಬಿ ಬರ್ಕೊಬಿಡಿ, ಆಯಿತಾ? ಮೈನಸ್ ಫೈವಲ್ಲಿ ಪ್ಲಸ್ ಒನ್ ಅಂದರೆ ಮೈನಸ್ ಫೋರ್ ಆಗುತ್ತೆ, ಆಯಿತಾ? ಈ ರೀತಿ ನಾವು ಸಿಂಪ್ಲಿಫೈ ಮಾಡ್ಬೇಕು. ಆನ್ಸರ್ ಏನು ಬರುತ್ತೆ? Answer D. Question number seven ನೋಡಿ. ಕ್ವಶನ್ ನಂಬರ್ ಸೆವೆನಲ್ಲಿ ಈ ರೀತಿ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ, ಆಯಿತಾ? ಸಿ ವ್ಯಾಲ್ಯೂ ಇಲ್ಲಿ ಕೊಟ್ಟಿದ್ದಾನೆ. ಸಿ ವ್ಯಾಲ್ಯೂ ಸಪ್ರೇಟಾಗಿ c is equal to thirty five ಅಂತ ಕೊಟ್ಟಿದ್ದಾನೆ. ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾನೆ. ಏನು ಮಾಡಿ? ನೈನ್ ಬೈ ಫೈವ್ ಬರ್ಕೊಳ್ಳಿ, ನೈನ್ ಬೈ ಫೈವ್ ಬರ್ಕೊಳ್ಳಿ. ಸಿ ಜಾಗಕ್ಕೆ ತರ್ಟಿ ಫೈವ್ ಬರ್ಕೊಳ್ಳಿ, ಕೊಟ್ಟಿದ್ದಾನೆ, ಆಯಿತಾ? ಸಿ ಜಾಗಕ್ಕೆ ತರ್ಟಿ ಫೈವ್ ಬರ್ಕೊಳ್ಳಿ, ಪ್ಲಸ್ ತರ್ಟಿ ಟು ಮಾಡಿ, ಆಯಿತಾ? ಇಲ್ಲಿ ನೋಡಿ, ಸಿಂಪ್ಲಿಫೈ ಮಾಡ್ಕೋಬೋದು. ಫೈವ್ ಒನ್ ಝ ಫೈವ್ ಸೆವೆನ್ ಝ, ಐದೊಂದ್ಲಿ ಐದು ಏಳಲಿ ಮೂವತ್ತೈದು, ಐದಾರ್ಲಿ ಮೂವತ್ತು, ಐದು ಏಳಲಿ ಮೂವತ್ತೈದು, ಆಯಿತಾ? ನೆಕ್ಸ್ಟ್ ಏನು? ನೈನ್ ಇಂಟು ಸೆವೆನ್, ಒಂಬತ್ತೇಳಲಿ ಅರವತ್ತ್ಮೂರು ಆಗುತ್ತೆ. ಒಂಬತ್ತೇಳಲಿ ಅರವತ್ತ್ಮೂರು ಪ್ಲಸ್ ತರ್ಟಿ ಟು ಆಗುತ್ತೆ. ಆ್ಯಡ್ ಮಾಡಿ, ಆ್ಯಡ್ ಮಾಡಿದ್ರೆ ನಿಮಗೆ ನೈಂಟಿ ಫೈವ್ ಬರುತ್ತೆ. ಆ್ಯಡ್ ಮಾಡಿದ್ರೆ ನೈಂಟಿ ಫೈವ್ ಬರುತ್ತೆ. ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಏಯ್ಟ್ ನೋಡಿ. ಕ್ವಶನ್ ನಂಬರ್ ಏಯ್ಟಲ್ಲಿ ಈ ರೀತಿ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ ಮತ್ತು ಅದ್ರ ವ್ಯಾಲ್ಯೂ ಕೊಟ್ಟಿದ್ದಾನೆ. ಎಕ್ಸ್ ಅಂದರೆ ಮೈನಸ್ ಒನ್ನು, ವೈ ಅಂದರೆ ಮೈನಸ್ ಟು, ಝೆಡ್ ಅಂದರೆ ತ್ರೀ ಅಂತ ಕೊಟ್ಟಿದ್ದಾನೆ. ಸಿಂಪ್ಲಿ ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ನೋಡಿ, ಎಕ್ಸ್ ಸ್ಕ್ವೇರ್ ಅಂದರೆ ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಅಂದರೆ ಮೈನಸ್ ಒನ್ ಹೋಲ್ ಸ್ಕ್ವೇರ್ ಆಗುತ್ತೆ, ಮೈನಸ್ ಒನ್ ಹೋಲ್ ಸ್ಕ್ವೇರ್ ಆಗುತ್ತೆ, ಆಯಿತಾ? ಎಕ್ಸ್ ಅಂದರೆ ಮೈನಸ್ ಒನ್ ಹಾಕೊಳ್ಳಿ, ಮೇಲ್ಗಡೆ ಸ್ಕ್ವೇರ್ ಇದೆ. ನೆಕ್ಸ್ಟ್ ವೈ ಅಂದರೆ ಏನು? ವೈ ಅಂದರೆ ಮೈನಸ್ ಟು. ಫಸ್ಟು ಮೈನಸ್ ಬರ್ಕೊಳ್ಳಿ, ಪುನಃ ವೈಗೆ ಪುನಃ ಮೈನಸ್ ಕೊಟ್ಟವನೆ, ಮೈನಸ್ ಟು ಬ್ರಾಕೆಟಲ್ಲಿ ಬರ್ಕೊಳ್ಳಿ. ಝೆಡ್ ಅಂದರೆ ತ್ರೀ, ಝೆಡ್ ಅಂದರೆ ತ್ರೀ. ನೆಕ್ಸ್ಟ್ ಮೈನಸ್ ಇದೆ, ಮೈನಸ್ ಬರ್ಕೊಳ್ಳಿ. ಝೆಡ್ ಅಂದರೆ ತ್ರೀ, ಎಕ್ಸ್ ಅಂದರೆ ಮೈನಸ್ ಒನ್, ಎಕ್ಸ್ ಅಂದರೆ ಮೈನಸ್ ಒನ್ ಅಂತ ಬರ್ಕೊಳ್ಳಿ, ಆಯಿತಾ? ಸಿಂಪ್ಲಿಫೈ ಮಾಡಿ. ಮೈನಸ್ ಒನ್ ಸ್ಕ್ವೇರ್ ಅಂದರೆ ಏನಾಗುತ್ತೆ? ಇಲ್ಲಿ ನೋಡಿ, minus one into minus one ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಒನ್ ಇಂಟು ಒನ್ ಒನ್ ಆಗುತ್ತೆ, ಆಯಿತಾ? ಸೊ ಪ್ಲಸ್ ಒನ್ ಅಥವಾ ನೀವು ಸಿಂಪಲಾಗಿ ಒನ್ ಅಂತ ಬರ್ಕೊಳ್ಳಿ. ನೆಕ್ಸ್ಟು ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ತ್ರೀ ಇಂಟು ಟು ಸಿಕ್ಸ್ ಆಗುತ್ತೆ. ಇಲ್ಲೂ ಅಷ್ಟೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ತ್ರೀ ಇಂಟು ಒನ್ ತ್ರೀ ಆಗುತ್ತೆ, ಆಯಿತಾ? ಆರು ಮೂರು ಒಂಬತ್ತು ಒಂದು ಹತ್ತು. ಆನ್ಸರ್ ಏನು ಬರುತ್ತೆ? ಆ್ಯಡ್ ಮಾಡಿದ್ರೆ ಟೆನ್ ಬರುತ್ತೆ, ಅದು ಎ ಆಗಿರುತ್ತೆ. ಕ್ವಶನ್ ನಂಬರ್ ನೈನ್ ನೋಡಿ. ಕ್ವಶನ್ ನಂಬರ್ ನೈನಲ್ಲಿ A plus B, A plus ಬಿನ C ಜೊತೆಲಿ ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಮಾಡಿ. First C into A C A ಆಗುತ್ತೆ. ನೆಕ್ಸ್ಟು ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ. Next C into B C B ಆಗುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಬರುತ್ತೆ. ಅಲ್ಲೇನು ಕೊಟ್ಟಿದ್ದಾನೆ? ಎ ಸಿ ಅಂತ ಕೊಟ್ಟಿದ್ದಾನೆ. ಎಲ್ಲ ಒಂದೇ, ಸಿ ಎ ಎ ಸಿ ಎರಡು ಒಂದೇ, ಆಯಿತಾ? ಸಿ ಬಿ ಬಿ ಸಿ ಎರಡು ಒಂದೇ, ಆಯಿತಾ? ಇವೆರಡು ಒಂದೇ. C A A C, C B B C ಎಲ್ಲ ಒಂದೇ, ಆಯಿತಾ? ಆನ್ಸರ್ ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಟೆನ್ ನೋಡಿ. ಕ್ವಶನ್ ನಂಬರ್ ಟೆನ್ನಲ್ಲಿ ಇದನ್ನು ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಫಸ್ಟ್ ನ್ಯೂಮರಿಕಲ್ ವ್ಯಾಲ್ಯೂನ ಮಲ್ಟಿಪ್ಲೈ ಮಾಡೋಣ. ಫಸ್ಟ್ ಏನು ಮಾಡೋಣ? ಆರು ಮತ್ತು ಮೂರು, ಆರು ಮೂರಲಿ ಹದಿನೆಂಟು, ಅದನ್ನು ಮಲ್ಟಿಪ್ಲೈ ಮಾಡಿ. Six three ಝ ಏಯ್ಟೀನ್. ನೆಕ್ಸ್ಟ್ ನೋಡಿ, ಎಕ್ಸ್ ಇದೆ, ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಏನಾಗುತ್ತೆ? ಎಕ್ಸ್ ಕ್ಯೂಬ್ ಆಗುತ್ತೆ. ಇಲ್ಲಿ ಪ್ಲಸ್ ಒನ್ ಇದೆ, ಅಲ್ಲಿ ಪ್ಲಸ್ ಟೂ ಇದೆ, ಆಗುತ್ತೆ ಪ್ಲಸ್ ತ್ರೀ ಆಗುತ್ತೆ. X into x square x cube ಆಗುತ್ತೆ. ನೆಕ್ಸ್ಟ್ ವೈ ಇದೆ, ವೈ ಬರ್ಕೊಳ್ಳಿ, ವೈ ಇಂಟು ವೈ, ಆಯಿತಾ? Y into y plus one into plus one plus plus one ಏನಾಗುತ್ತೆ? ಪ್ಲಸ್ ಟು ಆಗುತ್ತೆ. Y into y y square ಆಗುತ್ತೆ. ಅಥವಾ ಇಲ್ಲಿ ಎರಡು ವೈ, ಎಕ್ಸ್ ಕ್ಯೂಬ್ ಅಂದರೆ ಮೂರು ಎಕ್ಸ್ ಅಂತ, ಆಯಿತಾ? ಎಕ್ಸ್ ಕ್ಯೂಬ್ ಅಂದರೆ ಮೂರು ಎಕ್ಸ್ ಅಂತ, ವೈ ಸ್ಕ್ವೇರ್ ಅಂದರೆ ಎರಡು ವೈ ಅಂತ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಒಂದು ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ. ಸೊ ಎರಡನ್ನೂ ಸೇರಿಕೊಂಡ್ರೆ ಮೂರು ಎಕ್ಸ್ ಆಗುತ್ತೆ. ಇಲ್ಲಿ ಒಂದು ವೈ ಇದೆ, ಇಲ್ಲಿ ಇನ್ನೊಂದು ವೈ ಇದೆ, ಆಯಿತಾ? ಎರಡು ಸೇರಿದ್ರೆ ಎರಡು ವೈ ಆಗುತ್ತೆ. ಆ ರೀತಿ ನಾವು ಸಿಂಪ್ಲಿಫೈ ಮಾಡ್ಕೋಬೇಕು. ಆನ್ಸರ್ ಏನು ಬರುತ್ತೆ? Answer B. Question number ಹನ್ನೊಂದು ನೋಡಿ. ಕ್ವಶನ್ ನಂಬರ್ ಹನ್ನೊಂದರಲ್ಲಿ ಈ ಎಕ್ಸ್ಪ್ರೆಷನ್ನ ಮೂರಿಂದ ಡಿವೈಡ್ ಮಾಡಿ ಅಂತ ಕೇಳಿದರೆ ನೀವು ಡೈರೆಕ್ಟ್ ಡಿವೈಡ್ ಮಾಡಿ ನೋಡಿ. ತ್ರೀ ಒನ್ ಝಾ ತ್ರೀ ಒನ್ ಝಾ, ಆಯಿತಾ? ಪಕ್ಕ ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ಳಿ, ಆಯಿತಾ? ಇದು ತ್ರೀ ಒನ್ ಝಾ ತ್ರೀ ಒನ್ ಝಾ ತ್ರೀ ಟ್ವೆಲ್ ಆಗುತ್ತೆ, ತ್ರೀ ಫೋರ್ ಝಾ ಆಗುತ್ತೆ, ಆಯಿತಾ? ಮಧ್ಯೆ ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ. ಏನು ಬರುತ್ತೆ ಆನ್ಸರು? ಒನ್ ಎಕ್ಸ್, ಒನ್ ಇದ್ದರೂ ಒಂದೇ, ಇಲ್ಲ ಅಂದರೂ ಒಂದೇ. ಏನಾಗುತ್ತೆ ಆನ್ಸರು? ಎಕ್ಸ್ ಪ್ಲಸ್ ಫೋರ್ಟೀನ್ ಆಗುತ್ತೆ. ಎಕ್ಸ್ ಪ್ಲಸ್ ಫೋರ್ಟೀನ್ ಆನ್ಸರ್ ಏನಾಗುತ್ತೆ? Answer C. Question number twelve ನೋಡಿ. ಕ್ವಶನ್ ನಂಬರ್ ಟ್ವೆಲ್ಲಲ್ಲಿ ಎರಡು ಈಕ್ವೇಷನ್ ಕೊಟ್ಟಿದ್ದಾರೆ. ಈಕ್ವೇಷನ್ ಕೊಟ್ಬಿಟ್ಟು ಆ್ಯಡ್ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಒನ್ಸ್ ಅಗೇನ್ ನೀವು ಬರ್ಕೋಬೇಕಾದ್ರೆ ಎಕ್ಸ್ ಕೆಳಗಡೆ ಎಕ್ಸ್, ವೈ ಕೆಳಗಡೆ ವೈ, ಝೆಡ್ ಕೆಳಗಡೆ ಝೆಡ್ ಅಂತ ಬರ್ಕೊಂಡು ಅಡಿಷನ್ ಇದ್ದರೆ ಅಡಿಷನ್ನು, ಸಬ್ಟ್ರಾಕ್ಷನ್ ಇದ್ದರೆ ಸಬ್ಟ್ರಾಕ್ಷನ್ ಮಾಡಬೇಕು, ಆಯಿತಾ? ನೋಡಿ, plus two x minus two x ಎರಡು ಕ್ಯಾನ್ಸಲ್ ಆಗುತ್ತೆ, ಆಯಿತಾ? Plus two x minus two x ಎರಡು ಕ್ಯಾನ್ಸಲ್ ಆಗುತ್ತೆ. ಇದು ಯಾವ ರೀತಿ ಅಂದರೆ ಪ್ಲಸ್ ಟು ಮೈನಸ್ ಟು ಇದ್ದಂಗೆ, ಆಯಿತಾ? ಪ್ಲಸ್ ಟು ಮೈನಸ್ ಟು ಏನಾಗುತ್ತೆ? ಎರಡು ಕ್ಯಾನ್ಸಲ್ ಆಗಿಬಿಟ್ಟು ಝೀರೋ ಆಗುತ್ತೆ. ಅದೇ ರೀತಿ ಜೊತೆಲಿ ಎಕ್ಸ್ ಇದೆ, ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ವೈ ವೈ ಇದೆ, ವೈ ಬರ್ಕೊಳ್ಳಿ. ತ್ರೀ ಪ್ಲಸ್ ಟು ಏನಾಗುತ್ತೆ? ಫೈವ್ ಆಗುತ್ತೆ. ಇದು ಅಷ್ಟೇ, ಪ್ಲಸ್ ಝೆಡ್ಡು ಮೈನಸ್ ಝೆಡ್ಡು ಎರಡು ಕ್ಯಾನ್ಸಲ್ ಆಗುತ್ತೆ. ನಮ್ಗೆ ಉಳ್ಕೊಳ್ಳೋದೇ ಫೈವ್ ವೈ. ಫೈವ್ ವೈ ಅಂದರೆ ಆನ್ಸರ್ ಬಿ, ಆಯಿತಾ? Five y answer B. Question number thirteen ನೋಡಿ. ಕ್ವಶನ್ ನಂಬರ್ ತರ್ಟೀನಲ್ಲಿ ಏನು ಕೇಳಿದ್ದಾರೆ ಅಂದರೆ ಬರೀತೀನಿ, subtract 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 A plus B plus C from from A plus B minus C ಅಂತ ಕೇಳಿದ್ದಾನೆ, ಆಯಿತಾ? Subtract A plus B plus C from A plus B minus C ಅಂತ ಕೇಳಿದ್ದಾನೆ, ಆಯಿತಾ? ಇದರಿಂದ ಇದನ್ನು ಕಳೀರಿ ಅಂತ ಕನ್ನಡದಲ್ಲಿ ಕೇಳಿದ್ದಾನೆ, ಆಯಿತಾ? ಕಳೀರಿ ಅಂದರೆ ಏನು ಮಾಡಬೇಕು? ಇದಕ್ಕೆ ಮೈನಸ್ ಸಿಂಬಲ್ ಹಾಕೋಬೇಕು, ಆಯಿತಾ? ಇದನ್ನು ಅಳಿಸ್ಬಿಟ್ಟು ಮೈನಸ್ ಸಿಂಬಲ್ ಹಾಕೋತೀನಿ, ಆಯಿತಾ? ಈಗ ನೋಡ್ಕೊಳ್ಳಿ, ಇದನ್ನು ಆ್ಯಸ್ it is ಬರ್ಕೊಳ್ಳಿ. A plus B minus C ಅಂತ ಆ್ಯಸ್ it is ಬರ್ಕೊಳ್ಳಿ. ಇದನ್ನು ನೋಡಿ, ಮೈನಸ್ ಇದೆ, ಮೈನಸ್ ಒಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. Minus A minus into plus ಪುನಃ ಮೈನಸ್ ಆಗುತ್ತೆ, ಮೈನಸ್ ಬಿ ಆಗುತ್ತೆ, ಆಯಿತಾ? Minus into plus minus into plus ಏನಾಗುತ್ತೆ? ಮೈನಸ್ ಸಿ ಆಗುತ್ತೆ, ಆಯಿತಾ? ಈಗ ಇದು ಮಾಡಿ, ಆ್ಯಡ್ ಮಾಡಿ. Plus A minus A cancel ಆಗುತ್ತೆ, plus B minus B cancel ಆಗುತ್ತೆ, ಮೈನಸ್ ಸಿ ಮೈನಸ್ ಸಿ ಏನಾಗುತ್ತೆ? ಮೈನಸ್ ಟು ಸಿ ಆಗುತ್ತೆ, ಆಯಿತಾ? Minus C minus C minus two C ಆಗುತ್ತೆ. ಆನ್ಸರ್ ಏನು ಬರುತ್ತೆ? Answer C. Question number fourteen ನೋಡಿ, ಅದ್ರಲ್ಲಿ ಏನು ಕೇಳಿದ್ದಾನೆ ಅಂದರೆ subtract subtract seven x from twelve x ಅಂತ, ಆಯಿತಾ? Subtract seven x from twelve x ಅಂತ, ಆಯಿತಾ? ಹನ್ನೆರಡರಲ್ಲಿ ಏಳು ಕಳೆದ್ರೆ ಏನಾಗುತ್ತೆ? ಫೈವ್ ಎಕ್ಸ್ ಬರುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? Answer B. Question number fifteen ನೋಡಿ, ಕ್ವಶನ್ ನಂಬರ್ ಫಿಫ್ಟೀನಲ್ಲಿ two x square into eight x square, two x ಸ್ಕ್ವೇರ್ನ eight X square ಜೊತೆಲಿ ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಫಸ್ಟ್ ಏನು ಮಾಡಿ, ಡಿಜಿಟ್ ನ್ಯೂಮರಿಕಲ್ ವ್ಯಾಲ್ಯೂನ ಮಲ್ಟಿಪ್ಲೈ ಮಾಡಿ. Eight two ಝ ಏಯ್ಟ್ ಟೂ ಝ ಸಿಕ್ಸ್ಟೀನ್, ಆಯಿತಾ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಏನಾಗುತ್ತೆ? ಟೂ ಎಕ್ಸು ಟೂ ಎಕ್ಸ್ ಎಷ್ಟಾಗುತ್ತೆ? ಎಕ್ಸ್ ಪವರ್ ಫೋರ್ ಆಗುತ್ತೆ, ಆಯಿತಾ? ಎಕ್ಸ್ ಸ್ಕ್ವೇರ್ ಇಲ್ಲಿ ಟೂ ಇದೆ, ಎಕ್ಸ್ ಸ್ಕ್ವೇರ್ ಇಲ್ಲಿ ಟೂ ಇದೆ, ಆಯಿತಾ? ಪವರ್ನ ಆ್ಯಡ್ ಮಾಡಿ, ಪವರ್ನ ಆ್ಯಡ್ ಮಾಡಿ ಏನಾಗುತ್ತೆ? ಎಕ್ಸ್ ಪವರ್ ಫೋರ್ ಆಗುತ್ತೆ. ಸಿಕ್ಸ್ಟೀನ್ ಎಕ್ಸ್ ಪವರ್ ಫೋರ್ ಆಗುತ್ತೆ. Answer C. Question number sixteen ನೋಡಿ, ಕ್ವಶನ್ ನಂಬರ್ ಸಿಕ್ಸ್ಟೀನಲ್ಲಿ ಇವೆರಡು ಎಕ್ಸ್ಪ್ರೆಷನ್ನ ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದರೆ, ಆಯಿತಾ? ಎರಡನ್ನೂ ಮಲ್ಟಿಪ್ಲೈ ಮಾಡಬೇಕು. ಫಸ್ಟ್ ನೋಡಿ, ಫಸ್ಟ್ ಸೈನ್ ತೊಗೊಳ್ಳಿ. ಮೈನಸ್ ಮೈನಸ್ ಇದೆ, ಮೈನಸ್ ಇದೆ, ಮೈನಸ್ ಇದೆ. ಫಸ್ಟ್ ಇದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಅದಾದಮೇಲೆ ಫೋರ್ ಇಂಟು ತ್ರೀ ನ್ಯೂಮರಿಕಲ್ ವ್ಯಾಲ್ಯೂನ ಮಲ್ಟಿಪ್ಲೈ ಮಾಡಿ, ನಾಲ್ಕು ಮೂರಲಿ ಹನ್ನೆರಡು, ಆಯಿತಾ? ಅದಾದಮೇಲೆ x square x power four ಇದೆ, ಎಕ್ಸ್ ಬರ್ಕೊಳ್ಳಿ, ಆಯಿತಾ? ಟೂ ಎಕ್ಸ್ ಫೋರ್ ಎಕ್ಸ್ ಏನಾಗುತ್ತೆ? ಸಿಕ್ಸ್ ಆಗುತ್ತೆ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಟೂ ಇದೆ, ಅಲ್ಲಿ ಪವರ್ ಫೋರ್ ಇದೆ. ಪವರ್ನ ಆ್ಯಡ್ ಮಾಡಿ, ಪವರ್ನ ಆ್ಯಡ್ ಮಾಡೋದು ಏನಾಗುತ್ತೆ? ಸಿಕ್ಸ್ ಆಗುತ್ತೆ. ಆನ್ಸರ್ ಏನು ಬರುತ್ತೆ?
Answer twelve x power six, answer C. Number seventeen ನೋಡಿ, ಕ್ವಶನ್ ನಂಬರ್ ಸೆವೆಂಟೀನಲ್ಲಿ ಇದನ್ನು ಡಿವೈಡ್ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಇಲ್ಲಿ ನೋಡಿ ಸೈನ್ ಇದೆ, ಮೈನಸ್ ಟ್ವೆಂಟಿ ಒನ್ ಇದೆ, ಆಯಿತಾ? ಫಸ್ಟ್ ಸೈನ್ ಬರ್ಕೊಳ್ಳಿ, ಆಯಿತಾ? ಮೈನಸ್ ಇದ್ದರೆ ಮೈನಸ್ ಅಂತ ಬರ್ಕೊಳ್ಳಿ, ಮೈನಸ್ ಆಗುತ್ತೆ. ಫೈನಲ್ ಆನ್ಸರಲ್ಲಿ ಮೈನಸ್ ಬರಲೇಬೇಕು, ಆಯಿತಾ? ನೆಕ್ಸ್ಟ್ ಸೆವೆನ್ ಒನ್ ಝಾ ಸೆವೆನ್ ತ್ರೀ ಝಾ, ಏಳು ಮೂರಲಿ ಇಪ್ಪತ್ತ ಒಂದಾಗುತ್ತೆ, ತ್ರೀ ಆಗುತ್ತೆ. ನೋಡಿ ಮೇಲ್ಗಡೆ ಮೂರು ಎಕ್ಸ್ ಇದೆ, ಮೇಲ್ಗಡೆ ಮೂರು ಎಕ್ಸ್ ಇದೆ, ಕೆಳಗಡೆ ಎರಡು ಎಕ್ಸ್ ಇದೆ, ಆಯಿತಾ? ಮೂರು ಎಕ್ಸಲ್ಲಿ ಎರಡು ಎಕ್ಸ್ ಡಮಾರ್ ಆಗುತ್ತೆ. ಮೂರು ಎಕ್ಸಲ್ಲಿ ಎರಡು ಎಕ್ಸ್ ಡಮಾರ್ ಆದರೆ ಏನಾಗುತ್ತೆ? ಒಂದು ಎಕ್ಸ್ ಉಳ್ಕೊಳ್ಳುತ್ತೆ, ಆಯಿತಾ? ಏನು ಬರುತ್ತೆ answer? Answer three x, answer minus three x. ಏನು ಬರುತ್ತೆ ಆನ್ಸರ್? Answer B. Eighteen ನೋಡಿ, ಕ್ವಶನ್ ನಂಬರ್ ಏಯ್ಟೀನಲ್ಲಿ ಈ ರೀತಿ ಒಂದು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ನೋಡಿ x plus one by x ಇದೆ, ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದೇನೆ, ಎಕ್ಸ್ ವ್ಯಾಲ್ಯೂ ಟೂ ಇದೆ, ಆಯಿತಾ? ಎಕ್ಸ್ ಜಾಗಕ್ಕೆ ಟೂ ಅಂತ ಹಾಕಿ, ಬ್ರಾಕೆಟ್ ಹಾಕೊಳ್ಳಿ, ಎಕ್ಸ್ ಜಾಗಕ್ಕೆ ಟೂ ಅಂತ ಹಾಕಿ, ಎಕ್ಸ್ ಜಾಗಕ್ಕೆ ಟೂ ಅಂತ ಹಾಕೊಳ್ಳಿ, ಆಯಿತಾ? ಜಸ್ಟ್ ಸಿಂಪ್ಲಿಫೈ ಮಾಡಿ. ಫಸ್ಟ್ ಎಲ್ ಸಿ ಎಮ್ ತೊಗೊಳ್ಳಿ. ಎಲ್ ಸಿ ಎಮ್ ತೊಗೊಂಡ್ರೆ ಏನಾಗುತ್ತೆ? ಎಲ್ ಸಿ ಎಮ್ ಟೂ ಆಗುತ್ತೆ. Two two za four plus one power whole square ಆಗುತ್ತೆ. ಫೋರ್ ಪ್ಲಸ್ ಒನ್ ಏನಾಗುತ್ತೆ? Five by four plus one five ಆಗುತ್ತೆ, ಬೈ ಟು ಹೋಲ್ ಸ್ಕ್ವೇರ್ ಆಗುತ್ತೆ, ಆಯಿತಾ? ಸ್ಕ್ವೇರ್ ಮಾಡಿ, ಸ್ಕ್ವೇರ್ ಮಾಡಿದ್ರೆ ಏನು ಬರುತ್ತೆ? ಐದೈದ್ಲಿ ಇಪ್ಪತ್ತೈದು, ಎರಡೆರಡ್ಲಿ ನಾಲ್ಕು, twenty five by four. Answer ಏನು ಬರುತ್ತೆ? Answer C. Question number nineteen ನೋಡಿ, ಕ್ವಶನ್ ನಂಬರ್ ನೈನ್ಟೀನಲ್ಲಿ ಈ ರೀತಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ. ಎ ವ್ಯಾಲ್ಯೂ ಕೊಟ್ಟಿದ್ದಾರೆ, A value one, B value two, C value three, ಆಯಿತಾ? ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿ, ಆಯಿತಾ? ಎ ಸ್ಕ್ವೇರ್ ಅಂದ್ರೇನು? ಎ ಸ್ಕ್ವೇರ್ ಅಂದರೆ ಒನ್ ಸ್ಕ್ವೇರ್ ಬರ್ಕೊಳ್ಳಿ, ಒನ್ ಸ್ಕ್ವೇರ್. ಬಿ ಅಂದ್ರೇನು? ಬಿ ಅಂದರೆ ಟು. ಸಿ ಅಂದ್ರೇನು? ಸಿ ಅಂದರೆ ತ್ರೀ. ನೆಕ್ಸ್ಟು ಬಿ ಸ್ಕ್ವೇರ್ ಅಂದ್ರೇನು? ಬಿ ಸ್ಕ್ವೇರ್ ಅಂದರೆ ಟೂ ಸ್ಕ್ವೇರ್. ಸಿ ಅಂದ್ರೇನು? ಸಿ ಅಂದರೆ ತ್ರೀ. ಎ ಅಂದರೆ ಒನ್. ಪ್ಲಸ್ ಸಿ ಸ್ಕ್ವೇರ್ ಅಂದ್ರೇನು? ಸಿ ಸ್ಕ್ವೇರ್ ಅಂದರೆ ತ್ರೀ ಸ್ಕ್ವೇರ್. ಎ ಅಂದರೆ ಒನ್ನು, ಬಿ ಅಂದರೆ ಟು. ಸಿಂಪ್ಲಿಫೈ ಮಾಡಿ. ಒನ್ ಸ್ಕ್ವೇರ್ ಅಂದರೆ ಒಂದೇ ಆಗುತ್ತೆ, three two za six, two square ಅಂದರೆ ಫೋರ್ ಆಗುತ್ತೆ, three one za three plus three square ಅಂದರೆ ನೈನ್ ಆಗುತ್ತೆ, ಆಯಿತಾ? ಟೂ ಇಂಟು ಒನ್ ಟೂ ಆಗುತ್ತೆ, ಆಯಿತಾ? ನಾವೇನು ಮಾಡಬೇಕು? ಇದು ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ ಮಾಡಬೇಕು, ಆಯಿತಾ? ಅಡಿಷನ್ ಅಥವಾ ಸಬ್ಟ್ರಾಕ್ಷನ್ ಮಾಡ್ಕೋಬೇಕು, ಆಯಿತಾ? ಇಲ್ಲಿ ನೋಡಿ, ಫ್ರ್ಯಾಕ್ಷನ್ ಅಡಿಷನ್ ಅಥವಾ ಸಬ್ಟ್ರಾಕ್ಷನ್ ಮಾಡಬೇಕಾದ್ರೆ ಎಲ್ ಸಿ ಎಮ್ಮು ಸೇಮ್ ಇರಬೇಕು. ಎಲ್ ಸಿ ಎಮ್ ಸೇಮ್ ಇರಬೇಕಾದ್ರೆ ಏನು ಮಾಡಬೇಕು? ನಾನು ಈ ಥರ ಮಾಡ್ತೀನಿ, ನನಗೆ ಸಿಂಪಲ್ ಆಗುತ್ತೆ ಅಂದ್ಬಿಟ್ಟು ಈ ಮೆಥಡ್ ಯೂಸ್ ಮಾಡ್ತೀನಿ. ನೋಡಿ, ಒನ್ ಬೈ ಸಿಕ್ಸ್ ಇದೆ, ಮೈನಸ್ ಫೋರ್ ಬೈ ತ್ರೀ ಇದೆ, ಪ್ಲಸ್ ನೈನ್ ಬೈ ಟೂ ಇದೆ. ಡಿನಾಮಿನೇಟ್ರ್ ಸೇಮ್ ಮಾಡ್ಕೋತಾ ಇದ್ದೀನಿ, ಆಯಿತಾ? ಸಿಕ್ಸ್ ಇದೆ, ತ್ರೀ ಟೂ ಝ ಸಿಕ್ಸ್ ಆಗುತ್ತೆ, ಆಯಿತಾ? ಡಿನಾಮಿನೇಟ್ರಲ್ಲಿ ಟೂನ ಮಲ್ಟಿಪ್ಲೈ ಮಾಡಿದ್ದೀನಿ, ನ್ಯೂಮರೇಟ್ರಲ್ಲೂ ಟೂನ ಮಲ್ಟಿಪ್ಲೈ ಮಾಡ್ತಾಯಿದ್ದೀನಿ. ಟೂ ಟು ಕ್ಯಾನ್ಸಲ್ ಆಗಿದ್ರೆ ವಾಪಸ್ ಫೋರ್ ಬೈ ತ್ರೀ ಬರುತ್ತೆ, ವಾಪಸ್ ಫೋರ್ ಬೈ ತ್ರೀ ಬರುತ್ತೆ, ಆಯಿತಾ? ಏನು ಡಿಫ್ರೆನ್ಸ್ ಆಗಲ್ಲ. ಅದೇ ರೀತಿ ಟೂ ಇದೆ, ಟೂ ತ್ರೀ ಝ ಸಿಕ್ಸ್ ಆಗುತ್ತೆ. ಕೆಳಗಡೆ ಮಲ್ಟಿಪ್ಲೈ ಮಾಡಿದ್ದೀನಿ ತ್ರೀಯಿಂದ, ಮೇಲ್ಗಡೆನೂ ಮಲ್ಟಿಪ್ಲೈ ಮಾಡ್ಕೋತೀನಿ, ಆಯಿತಾ? ನೋಡಿ, ಇದು ಇದು ಕ್ಯಾನ್ಸಲ್ ಆದರೆ ವಾಪಸ್ ನೈನ್ ಬೈ ಟೂ ಬರುತ್ತೆ, ಏನೂ ಹೆಚ್ಚು ಕಮ್ಮಿ ಆಗಲ್ಲ, ಆಯಿತಾ? ಈ ರೀತಿ ನಾನು ಡಿನಾಮಿನೇಟರ್ ಸೇಮ್ ಮಾಡ್ಕೊಂಡಿದ್ದೀನಿ. ಈಗ ಡಿನಾಮಿನೇಟರ್ ನೋಡಿ, ಸಿಕ್ಸ್ ಇದೆ, ತ್ರೀ ಟೂ ಝ ಸಿಕ್ಸ್ ಇದೆ, ತ್ರೀ ಟೂ ಝ ಸಿಕ್ಸ್ ಇದೆ. ಡಿನಾಮಿನೇಟರ್ ಏನಾಗುತ್ತೆ? ಡಿನಾಮಿನೇಟ್ರು ಒಂದೇ ಆಗುತ್ತೆ, ಸಿಕ್ಸ್ ಆಗುತ್ತೆ, ಆಯಿತಾ? ಇಲ್ಲಿ ಒನ್ ಇದೆ, ಮೈನಸ್ ಫೋರ್ ಟೂ ಝ ಏಯ್ಟ್ ಇದೆ, ನೈನ್ ತ್ರೀ ಝ ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರಲಿ ಇಪ್ಪತ್ತೇಳು, ಪ್ಲಸ್ ಟ್ವೆಂಟಿ ಸೆವೆನ್ ಆಗುತ್ತೆ, ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ. ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ? ಮೈನಸ್ ಏಯ್ಟಲ್ಲಿ ಪ್ಲಸ್ ಒನ್ ಕಳೆದ್ರೆ ಮೈನಸ್ ಸೆವೆನ್ ಆಗುತ್ತೆ. ಮೈನಸ್ ಸೆವೆನ್ನ ಟ್ವೆಂಟಿ ಸೆವೆನಲ್ಲಿ ಮೈನಸ್ ಸೆವೆನ್ ಕಳೆದ್ರೆ ಏನಾಗುತ್ತೆ? ಟ್ವೆಂಟಿ ಆಗುತ್ತೆ. ಟ್ವೆಂಟಿ ಬೈ ಸಿಕ್ಸಾ? Twenty by six, twenty by six ಆಗುತ್ತೆ, ಆಯಿತಾ? ಪುನಃ ಇದು ಟೂ ಇಂದ ಹೋಗುತ್ತೆ. Two tens two threes ten by three ಬರುತ್ತೆ ಆನ್ಸರ್. ಆನ್ಸರ್ ಇದೆಯಾ ಟೆನ್ ಬೈ ತ್ರೀ? ಇಲ್ಲ, ಎಲ್ಲ ಮಿಕ್ಸ್ಡ್ ಫ್ರಾಕ್ಷನ್ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಮಿಶ್ರ ಭಿನ್ನರಾಶಿ ಕೊಟ್ಟಿದ್ದಾನೆ. ಟೆನ್ ಬೈ ತ್ರೀ ಇಲ್ಲ. ಟೆನ್ ಬೈ ತ್ರೀ ಇಲ್ಲ ಅಂದರೆ ಏನು ಮಾಡ್ತೀರಾ? ಟೆನ್ ಬೈ ತ್ರೀ ಇಲ್ಲ ಅಂದರೆ ಇಲ್ಲಿ ಸಾಲ್ವ್ ಮಾಡ್ತೀನಿ ನೋಡಿ. ಟೆನ್ ಬೈ ತ್ರೀ ಇಲ್ಲ, ತ್ರೀಯಿಂದ ಟೆನ್ನ ಡಿವೈಡ್ ಮಾಡಿ, ತ್ರೀ ತ್ರೀ ಝ ನೈನ್, ಆಯಿತಾ? ಒಂದು ಉಳ್ಕೋತು, ಆಯಿತಾ? ಈಗ ಮಿಕ್ಸ್ಡ್ ಫ್ರಾಕ್ಷನ್ ಆಗಿ ಕನ್ವರ್ಟ್ ಮಾಡಿ. ಟೆನ್ ಬೈ ತ್ರೀನ ಮಿಕ್ಸ್ಡ್ ಫ್ರಾಕ್ಷನ್ ಆಗಿ ಕನ್ವರ್ಟ್ ಮಾಡಿ, ಆಯಿತಾ? ಡಿನಾಮಿನೇಟ್ರಲ್ಲಿ ಏನಿದೆ ಅದನ್ನು ಬರ್ಕೊಳ್ಳಿ. ತ್ರೀ ಇದೆ, ಆಯಿತಾ? ರಿ ಇದು ಕೋಶೆಂಟು ಇಲ್ಲಿ ಬರ್ಕೊಳ್ಳಿ, ರಿಮೈಂಡರ್ನ ಎಲ್ಲೂ ಬರ್ಕೊಳ್ಳಿ. ಆನ್ಸರ್ ಏನು ಬರುತ್ತೆ? Answer three into one by three. Answer ಏನಾಗುತ್ತೆ? Answer A, answer A three into one by three, answer A ಆಗಿರುತ್ತೆ. ಕ್ವಶನ್ ನಂಬರ್ ಟ್ವೆಂಟಿ ನೋಡಿ. ಕ್ವಶನ್ ನಂಬರ್ ಟ್ವೆಂಟಿಲಿ ಈ ರೀತಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು, ಆಯಿತಾ, ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದೇನೆ, ಎಕ್ಸ್ ವ್ಯಾಲ್ಯೂ ರೂಟ್ ತ್ರೀ ಅಂತ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದೇನೆ, ಆಯಿತಾ? ನೋಡಿ, ಎಕ್ಸ್ ಪವರ್ ಫೋರ್ನ ನಾನು ಸಿಂಪ್ಲಿಫೈ ಮಾಡೋಕ್ಕೋಸ್ಕರ X square into X square ಅಂತ ಬರ್ಕೋತೀನಿ, ಆಯಿತಾ? ಎಕ್ಸ್ ಪವರ್ ಫೋರ್ನ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಅಂತ ಬರ್ಕೋತೀನಿ, ಆಯಿತಾ? ನಾಲ್ಕು ಎಕ್ಸ್ ಇದೆ, ನಾಲ್ಕು ಎಕ್ಸ್ ಇದೆ, ನಾನೇನಾದ್ರೆ ಟೂ ಎಕ್ಸ್ ಟೂ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಪ್ಲಸ್ ಇದೆ, ಪ್ಲಸ್ ಹಾಕೊಳ್ಳಿ, ಟೂ ಇದೆ, ಟೂ ಹಾಕೊಳ್ಳಿ, plus. Next one by X power ಫೋರ್ನ once again X square into X square ಅಂತ ಬರ್ಕೋತೀನಿ, ಆಯಿತಾ? ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾನೆ, ಎಕ್ಸ್ ವ್ಯಾಲ್ಯೂ ಹಾಕೊಳ್ಳಿ. ಎಕ್ಸ್ ವ್ಯಾಲ್ಯೂ ಅಂದರೆ ರೂಟ್ ತ್ರೀ ಹೋಲ್ ಸ್ಕ್ವೇರ್, ಪುನಃ ಎಕ್ಸ್ ಸ್ಕ್ವೇರ್ ಅಂದರೆ ರೂಟ್ ತ್ರೀ ಹೋಲ್ ಸ್ಕ್ವೇರ್, ಆಯಿತಾ? Plus two plus one by once again root three whole square root three whole square, ಆಯಿತಾ? ನೋಡಿ, ಈ ರೂಟು ಮತ್ತು ಸ್ಕ್ವೇರು ಎರಡು ಕ್ಯಾನ್ಸಲ್ ಆಗುತ್ತೆ, ಆಯಿತಾ? ರೂಟು ಮತ್ತು ಸ್ಕ್ವೇರು ಎರಡು ಕ್ಯಾನ್ಸಲ್ ಆಗುತ್ತೆ. ಇದು ಇದು ಕ್ಯಾನ್ಸಲ್ ಆಗುತ್ತೆ, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಇದು ಇದು ಕ್ಯಾನ್ಸಲ್ ಆಗುತ್ತೆ. ಉಳ್ಕೊಳ್ಳೋದೇನಾಗುತ್ತೆ? ಉಳ್ಕೊಂಡು ಬರೀ ತ್ರೀ, ತ್ರೀ ಇಂಟು ತ್ರೀ ಏನಾಗುತ್ತೆ? ನೈನ್ ಆಗುತ್ತೆ. ಬೇಕು ಅಂದರೆ ಬರೀತೀನಿ, ತ್ರೀ ಇಂಟು ತ್ರೀ ಉಳ್ಕೊಳ್ಳುತ್ತೆ, ಪ್ಲಸ್ ಟು. ಇಲ್ಲೂ ಅಷ್ಟೇ ತ್ರೀ ಇಂಟು ತ್ರೀ ಉಳ್ಕೊಳ್ಳುತ್ತೆ. ನೀವು ಏನಾರ ತುಂಬ ಫಾಸ್ಟ್ ಇದ್ದರೆ ಡೈರೆಕ್ಟಾಗಿ ನೈನು ನೈನ್ ಅಂತ ಬರ್ಕೊಳ್ಳಿ, ಒಂದು ಸ್ಟೆಪ್ ಕಡಿಮೆ ಆಗುತ್ತೆ. ತ್ರೀ ತ್ರೀ ಝ ನೈನ್ ಆಗುತ್ತೆ, ಟೂ ಉಳ್ಕೊಳ್ಳುತ್ತೆ, ಪ್ಲಸ್ ಇಲ್ಲಿ ಒನ್ ಬೈ ನೈನ್ ಆಗುತ್ತೆ, ಆಯಿತಾ? ನೆಕ್ಸ್ಟು ಎಲ್ ಸಿ ಎಮ್ ತೊಗೊಳ್ಳಿ. ಎಲ್ ಸಿ ಎಮ್ ತೆಗೆದ್ರೆ ಏನು ಬರುತ್ತೆ? ಡಿನಾಮಿನೇಟ್ರು ಸೇಮ್ ಇದೆ, ಡಿನಾಮಿನೇಟ್ರ್ ಸೇಮ್ ಮಾಡ್ಕೊ. ಒಂಬೊಂಬತ್ತಲಿ ಎಂಬತ್ತ ಒಂದು, ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡಲಿ ಹದಿನೆಂಟು, ಇದು ಪ್ಲಸ್ ಒನ್ ಆಗುತ್ತೆ, ಆಯಿತಾ? ನೋಡಿ ಹಂಡ್ರೆಡ್ ಆಗುತ್ತೆ. ಆ್ಯಡ್ ಮಾಡಿದ್ರೆ ಹಂಡ್ರೆಡ್ ಬೈ ನೈನ್ ಬರುತ್ತೆ, ಆಯಿತಾ? ಹಂಡ್ರೆಡ್ ಬೈ ನೈನ್ ಆನ್ಸರ್ ಏನು ಬರುತ್ತೆ? Answer D.